ಜೈ ಭಾರತ್, ವಂದೇ ಮಾತರಂ. ಪಾಕಿಸ್ತಾನಕ್ಕೆ ಹೊಡೆತದ ಮೇಲೆ ಹೊಡೆತ ಬೀಳ್ತಾ ಇದೆ. ಈ ಸಿಂಧೂರ ಕಾರ್ಯಾಚರಣೆ ಆದ ನಂತರ ಪಾಕಿಸ್ತಾನಕ್ಕೆ ಮತ್ತೊಂದು ಬ್ಯಾಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಬ್ಯಾಡ್ ನ್ಯೂಸ್ ಕೊಟ್ಟಿದ್ದು ಬೇರೆ ಯಾರಲ್ಲ, ಬಲೂಚಿಸ್ತಾನದ ಜನರು. ಪಾಕಿಸ್ತಾನ ಹಾಗೂ ಬಲೂಚಿಸ್ತಾನದ ನಡುವೆ ಹಲವು ವರ್ಷಗಳಿಂದ ಈ ಘರ್ಷಣೆ ನಡೆಯುತ್ತಾ ಬಂದಿದೆ. ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಿಂದಲೂ ಒಂದು ಸಪರೇಟ್ ರಾಷ್ಟ್ರದ ಕನಸನ್ನು ಹೊತ್ತುಕೊಂಡು ಬಂದಿದ್ರು. ಈ ವಿಚಾರದ ಬಗ್ಗೆ ಪಾಕಿಸ್ತಾನ ಹಾಗೂ ಬಲೂಚಿಸ್ತಾನ ನಡುವೆ ಭೀಕರ ಘರ್ಷಣೆಗಳು ಕೂಡ ನಡೆಯುತ್ತಲೇ ಇವೆ. ಅವರು ಪಾಕಿಸ್ತಾನದ ಭಾಗವಾಗಿ ಇರಲು ಇಷ್ಟಪಡುವುದಿಲ್ಲ. ಅವರು ತಮ್ಮದೇ ಆದ ಸ್ವತಂತ್ರ ರಾಷ್ಟ್ರವಾಗಿರಲು ಇಷ್ಟಪಡುತ್ತಾರೆ. ಆದರೆ ಇದಕ್ಕೆ ಪಾಕಿಸ್ತಾನ ಬಿಡ್ತಾ ಇಲ್ಲ, ಅವರನ್ನು ಹತ್ತಿಕ್ಕುತ್ತಿದೆ. ಇದಕ್ಕೆ ಬಲೂಚಿಸ್ತಾನಿ ಲಿಬರೇಷನ್ ಆರ್ಮಿ ಕೂಡ ತಕ್ಕ ಏಟು ಕೂಡ ಕೊಡ್ತಾ ಇದೆ. ಮೊನ್ನೆ ಈ ಬಿ ಎಲ್ ಎ ಆರ್ಮಿಯ ಮುಖ್ಯಸ್ಥ ಹೇಳ್ತಾನೆ, ಭಾರತ ನಮಗೆ ಒಂದು ಲಕ್ಷ ರೈಫಲ್ ಕೊಡ್ಲಿ, ಪಾಕಿಸ್ತಾನವನ್ನು ಮುಗಿಸಿ ಬಿಡ್ತೇವೆ ಅಂತ ಹೇಳಿದ್ರು. ಆದರೆ ಈಗ ಈ ಬಲೂಚಿಸ್ತಾನವನ್ನು ಸ್ವತಂತ್ರ ರಾಷ್ಟ್ರ ಅಂತ ಘೋಷಿಸಿಕೊಂಡಿದ್ದಾರೆ. ಇದರಿಂದ ಪಾಕಿಸ್ತಾನಕ್ಕೆ ಇನ್ನಷ್ಟು ಆಘಾತ ಉಂಟಾಗಿದೆ. ಈ ಪ್ರದೇಶವೇನಿದೆ, ಇದೊಂದು ಸಂಪದ್ಭರಿತವಾದ ಪ್ರದೇಶ ಅಂತ ಹೇಳಲಾಗುತ್ತಿದೆ. ಚೀನಾ ಹಾಗೂ ಪಾಕಿಸ್ತಾನ ಈ ಭಾಗಗಳಲ್ಲಿ ಯೋಜನೆಗಳನ್ನು ತರಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಇದಕ್ಕೆ ಈ ಬಲೂಚ್ ಲಿಬರೇಷನ್ ಆರ್ಮಿ ಅವಕಾಶ ಕೊಡ್ತಾ ಇಲ್ಲ. ಚೀನಾದ ಇಂಜಿನಿಯರ್ ಇರ್ಬೋದು ಹಾಗೂ ಅಲ್ಲಿನ ನಾಗರಿಕರು ಇರ್ಬೋದು, ಅವರನ್ನು ಗುರಿಯಾಗಿಸಿ ದಾಳಿಗಳು ಕೂಡ ನಡೆಸಿದ್ದಾರೆ. ಅವರ ವಾದ ಒಂದೇ, ಈ ಪ್ರಾಂತ್ಯ ನಮ್ಮದು, ಇದನ್ನು ರಕ್ಷಿಸುವುದು ನಮ್ಮ ಗುರಿ ಅಂತ ಹೇಳುತ್ತಿದ್ದರು. ಈಗ ಬಲೂಚಿಸ್ತಾನ ತಮ್ಮದೇ ಆದ ರಾಷ್ಟ್ರಗೀತೆಯನ್ನು ರಚಿಸಿದ್ದಾರೆ, ತಮ್ಮದೇ ಆದ ಒಂದು ಫ್ಲಾಗ್ ಅನ್ನು ಕೂಡ ರಚಿಸಿದ್ದಾರೆ. ಕೇವಲ ಇಷ್ಟು ಮಾತ್ರ ಅಂತ ಭಾವಿಸಬೇಡಿ, ಅಂತಾರಾಷ್ಟ್ರೀಯ ಮಟ್ಟದಿಂದಲೂ ನಮಗೆ ಮಾನ್ಯತೆ ಕೊಡಿ ಅಂತ ವಿನಂತಿಸಿದ್ದಾರೆ. ಬಲೂಚಿಸ್ತಾನದ ಈ ನಿರ್ಧಾರಕ್ಕೆ ಭಾರತ ಇದುವರೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ಪಾಕಿಸ್ತಾನದ ಮೂರು ಭಾಗವಾಗುವುದರ ಬಗ್ಗೆ ಒಂದು ಮುನ್ಸೂಚನೆ. ಒಂದು ಬಲೂಚಿಸ್ತಾನ, ಎರಡನೇದು ಪಾಕಿಸ್ತಾನ, ಮೂರನೇದು ಸಿಂಧು ಪ್ರಾಂತ್ಯ. ಇವರ ದಾಳಿಗೆ ಕೂಡ ಹೆದರಿ ಎಷ್ಟೋ ಪಾಕ್ ಸೈನಿಕರು ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕುತೂಹಲಕಾರಿ ಸಂಗತಿ ಏನೆಂದರೆ, ಭಾರತ ಸಿಂಧೂರ್ ಆಪರೇಷನ್ ಮುಗಿಸಿದ ನಂತರ ಸ್ವಲ್ಪ ದಿನದಲ್ಲೇ ಬಲೂಚಿಸ್ತಾನ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅವರ ಈ ನಿರ್ಧಾರಕ್ಕೆ ಭಾರತ ಸಪೋರ್ಟ್ ಮಾಡುತ್ತಾ ಇಲ್ವಾ ಗೊತ್ತಿಲ್ಲ. ಭಾರತದ ಆಂತರಿಕ ವಿಚಾರಗಳಲ್ಲಿ ಮೂಗು ತೂರಿಸಿಕೊಂಡು ಬಂದಿರುವ ಈ ಪಾಕಿಸ್ತಾನಕ್ಕೆ ತನ್ನದೇ ರಾಷ್ಟ್ರದಲ್ಲಿ ಈ ತರದ ಘಟನೆಗಳು ನಡೆಯುತ್ತಿವೆ. ಅದನ್ನು ಕೂಡ ಪಾಕಿಸ್ತಾನಕ್ಕೆ ತಡೆಯಲು ಆಗ್ತಾ ಇಲ್ಲ. ಇದೊಂಥರ ಆಟ ಚೆನ್ನಾಗಿದೆ, ನೋಡುವ ಮುಂದೆ ಏನಾಗ್ತಿದೆ ಅಂತ.